ವಿಜಯಪುರ ನಗರ ಉಪವಿಭಾಗದ DSP ಆಗಿರ್ತಕ್ಕಂಥ ಶ್ರೀ ಬಸವರಾಜ ಯಲಿಗಾರ್ ಅವರು ಬರೆದಂತಹ ಮೈ ಮೀ is the ಬಸವಣ್ಣನವರ ವಚನಗಳ ಇಂಗ್ಲಿಷ್ ಅನುವಾದ ಕೃತಿ ಕಳೆದ 25 ಮೇ ಬೆಂಗಳೂರಿನಲ್ಲಿ ಮಾನ್ಯ ಲೋಕಾಯುಕ್ತರಿಂದ ಬಿಡುಗಡೆಗೊಂಡಿದೆ. ಬಿಡುಗಡೆಗೊಂಡು ಒಂದು ತಿಂಗಳ ಅವಧಿಯಲ್ಲಿ ಆ ಪುಸ್ತಕ ಪಡೆದಿರತಕ್ಕಂಥ ಪ್ರಶಂಸೆ ಮತ್ತು ಪುಸ್ತಕದ ಕುರಿತು ಜನರಿಗೆ ಇರತಕ್ಕಂಥ ಆಸಕ್ತಿ ಮತ್ತು ಪುಸ್ತಕದ ಕುರಿತು ಅನೇಕ ಬಂದಿರತಕ್ಕಂತಹ ವಿಭಿನ್ನ ಅಭಿಪ್ರಾಯಗಳು ಇವತ್ತು ಆ ಪುಸ್ತಕದ ಮಹತ್ವವನ್ನು ಇನ್ನಷ್ಟು ಹೆಚ್ಚಿಸಿದ್ದೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. 955 ಬಸವಣ್ಣನವರ ವಚನಗಳನ್ನು ಇಂಗ್ಲೀಷ್ಗೆ ಭಾಷಾಂತರಿಸಿ ಒಂದು ಅದ್ಭುತವಾದಂತಹ ಮಹಾನ್ ಗ್ರಂಥ ಇದು. ಸುಮ್ಮನೆ ಸಣ್ಣ ಪುಸ್ತಕ ಅಲ್ಲ, ಇದು ಸುಮಾರು 820 ಪುಟಗಳ ಒಂದು ಬೃಹತ್ತಾದಂತಹ ಒಂದು ಗ್ರಂಥ. ಇದು ನಾಡಿನ ಎಲ್ಲರಲ್ಲಿ ಇವತ್ತು ಅದು ಮುಟ್ತಾ ಇದೆ. ವಿಶೇಷವಾಗಿ ವಿದೇಶಗಳಲ್ಲಿ ಸಹಿತ ಈ ಪುಸ್ತಕದ ಜನಪ್ರಿಯತೆ ಪಡೆದುಕೊಂಡಿದೆ. ಮುಖ್ಯವಾಗಿ ಮೊನ್ನೆ ನಮಗೆ ಆಸ್ಟ್ರೇಲಿಯಾದಿಂದ ನಮ್ಮ ಸ್ನೇಹಿತರು ನೆಫ್ರಾಲಜಿಸ್ಟ್ ಡಾಕ್ಟರ್ ಜಗದೀಶ್ ಜಾಂಬೋಟಿ ಅಂತ 3 ದಿನದ ಹಿಂದೆ ಬಂದಿದ್ದರು. ಅವರು ಈ ಪುಸ್ತಕ ತೆಗೆದುಕೊಂಡು ಅಲ್ಲಿ ಬಸವ ಸಮಿತಿ ಅಧ್ಯಕ್ಷರು ಈ ಪುಸ್ತಕ ಅವ್ರಿಗೆ ನಾನು ಗಿಫ್ಟ್ ಕೊಟ್ಟ ಮೇಲೆ ಅದರೊಳಗೆ ವಚನಗಳನ್ನು ನೋಡಿ ಒಂದು ವಚನವನ್ನು ಅವರು ವ್ಯಾಖ್ಯಾನಿಸಿದರು. ಇದು ನಿಜವಾಗಿಯೂ ಇಲ್ಲಿ ಬಳಸಿರ್ತಕ್ಕಂಥ ಭಾಷೆ ಇದು ಸಾಮಾನ್ಯರಿಗೆ ಸಾಮಾನ್ಯ ಇಂಗ್ಲೀಷ್ ಅಲ್ಲ, ಇದು ಬಹಳ ಉತ್ಕೃಷ್ಟವಾದಂತಹ ಇಂಗ್ಲೀಷ್ ಭಾಷೆಯಿಂದ ಕೂಡಿದೆ ಅಂತಕ್ಕಂಥ ಮಾತನ್ನು ಅವರು ನೆಫ್ರಾಲಜಿಸ್ಟ್ ಹೇಳಿದರು. ಅಂದರೆ ಒಬ್ಬ ಪೊಲೀಸ್ ಅಧಿಕಾರಿ ತಮ್ಮ ವೃತ್ತಿಯ ಜೊತೆಗೆ ವೃತ್ತಿ ಪ್ರವೃತ್ತಿಯಾಗಿ ಈ ವಚನ ಸಾಹಿತ್ಯವನ್ನ ಅಧ್ಯಯನ ಮಾಡ್ತಾನೆ ಬಹಳ ದೊಡ್ಡ ಕೆಲಸವನ್ನ ಇವತ್ತು ಕನ್ನಡ ನಾಡಿನ ಈ ಕನ್ನಡ ಏನು ಮೂಲ ವಚನ ಸಾಹಿತ್ಯ ಇದೆ, ಇದನ್ನ ಇಡೀ ದೇಶ ವಿದೇಶದಲ್ಲಿ ಇವತ್ತು ಪ್ರಸಾರ ಆಗಲಿಕ್ಕೆ ಅವರು ಕಾರಣರಾಗಿದ್ದಾರೆ. ಇವತ್ತು ಕನ್ನಡ ಭಾಷೆಯಲ್ಲಿ ಸಾಕಷ್ಟು ನಾವು ವಚನ ಸಂಪುಟಗಳು ಬಂದಿದ್ರೂ ಸಹಿತ ಇವತ್ತು ಇಂಗ್ಲಿಷ್ ಭಾಷೆಗೆ ಈ ಪುಸ್ತಕ ಅನುವಾದ, ವಚನಗಳು ಇಂಗ್ಲಿಷ್ ಭಾಷೆಗೆ ಅನುವಾದ ಆಗ್ತಕ್ಕಂಥದ್ದು ಬಹಳಷ್ಟು ಅವಶ್ಯಕತೆ ಇವತ್ತಿದೆ, ಅನಿವಾರ್ಯತೆ ಇದೆ. ಯಾಕೆಂದ್ರೆ ನಾವು ಕನ್ನಡ, ಕನ್ನಡ ನಾಡು, ಕರ್ನಾಟಕ ಅಂತ ನಾವು ಎಷ್ಟೇ ಹೇಳಿದ್ರು ಸಹಿತ ಇವತ್ತು ನಮ್ಮ ಮಕ್ಕಳೇ ಇಂಗ್ಲಿಷ್ ಮೀಡಿಯಂನಲ್ಲಿ ಓದ್ತಾರೆ.
ಅವರಿಗೆ ಕನ್ನಡವನ್ನ ಕಲಿಸ್ಬೇಕಾದ್ರೆ ಅಥವಾ ಕನ್ನಡದ ನಾವು ದಿನಪತ್ರಿಕೆಗಳನ್ನು ಓದಬೇಕಾದ್ರೆ ಅವ್ರು ಕಷ್ಟಪಡ್ತಾರೆ. ಸೊ ನಮ್ಮ ವಚನಗಳ ಕನ್ನಡದಲ್ಲಿದ್ದರೆ ಅವರು ಯಾವತ್ತಿಗೂ ಸಹಿತ ಅವು ಅವರಿಗೆ ನಿಲುಕಲಾರದ ವಸ್ತುಗಳಾಗ್ತವೆ. ಆ ಕಾರಣಕ್ಕಾಗಿ ಇವತ್ತು ಇಂಗ್ಲಿಷ್ನಲ್ಲಿ ಕೊಟ್ಟರೆ ಆ ಮಕ್ಕಳಿಗೂ ಅದು ಅರ್ಥ ಆಗ್ತದೆ. ಮತ್ತು ಯಾರು ಭಾರತೀಯರು ಜಗತ್ತಿನ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಇವತ್ತು ಭಾರತೀಯರಿದ್ದಾರೆ, ಅವರ ಮೂಲ ಬೇರು ಕರ್ನಾಟಕದಲ್ಲಿದೆ, ಅವರ ಮೂಲ ಸಂಸ್ಕೃತಿ ವಚನ ಸಾಹಿತ್ಯದಿಂದ ಹೋಗಿರ್ತದೆ. ಆ ವಚನಗಳನ್ನ ವಿದೇಶದಲ್ಲಿರ್ತಕ್ಕಂಥ ನಮ್ಮ ಮಕ್ಕಳು ಅರ್ಥೈಸಿಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಬೇರೆ ಬೇರೆ ಎಲ್ಲ ಸಾಹಿತ್ಯವನ್ನು ನೋಡ್ತಾರೆ, ಅವರಿಗೆ ನಾವು ಆ ಮಕ್ಕಳು ಸಣ್ಣವರಿದ್ದಾಗನೇ ಈ ವಚನ ಸಾಹಿತ್ಯದ ಪುಸ್ತಕ ಅವರಲ್ಲಿ ಸಿಕ್ಕರೆ ದಿನಕ್ಕೆ ಒಂದು ವಚನವನ್ನು ನಾವು ಇದನ್ನು ಓದಿ ಅರ್ಥೈಸಿಕೊಂಡ್ರೂ ಸಹಿತ ಇದರಲ್ಲಿನ ವಚನಗಳು ಮುಗಿಬೇಕಾದ್ರೆ 3 ವರ್ಷಗಳು ಬೇಕಾಗ್ತದೆ. ಅಷ್ಟು ಸುದೀರ್ಘವಾದಂತಹ ವಚನ ಸಾಹಿತ್ಯದ ಒಂದು ಪುಸ್ತಕವನ್ನ ಬಸವರಾಜ್ ಯಲಿಗಾರ್ ಅವರು ಬಹಳಷ್ಟು ಕಷ್ಟಪಟ್ಟು ಸಂಪಾದಿಸಿ ಇವತ್ತು ಕೊಟ್ಟಿದ್ದಾರೆ. ಇವತ್ತು ನಮ್ಮ ನಾಗಾಭರಣ ಅವರು ಅವತ್ತು ಮೊನ್ನೆ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಬಂದಿದ್ರು, ಅವರು ಇದ್ರ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಮೊನ್ನೆ ಜಾಮದಾರ್ ಅವರು 3 ದಿನಗಳ ಹಿಂದೆ ವಿಜಯಪುರಕ್ಕೆ ಬಂದಿದ್ರು, ಅವರು ಯಲಿಗಾರ್ ಅವರನ್ನ ಕರೆದು ಮಾತಾಡಿ ಈ ಪುಸ್ತಕದ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನು ತಿಳಿಸಿದ್ದಾರೆ. ಹೀಗಾಗಿ ಬಹಳಷ್ಟು ಈ ಪುಸ್ತಕ ಇವತ್ತು ಜನಪ್ರಿಯತೆಯನ್ನ ಪಡೆದುಕೊಂಡಿದೆ. ಬಸವರಾಜ ಯಲಿಗಾರ್ ಒಬ್ಬ ಕನ್ನಡ ಮಾಧ್ಯಮದ ಹಳ್ಳಿಯ ಶಾಲೆಯ ವಿದ್ಯಾರ್ಥಿ, ಸರ್ಕಾರಿ ಶಾಲೆಯ ಹಳ್ಳಿಯ ಗ್ರಾಮಾಂತರ ಪ್ರದೇಶದ ಒಂದು ರೈತ ಕುಟುಂಬದಲ್ಲಿ ಹುಟ್ಟಿದಂತಹ ಸಾಮಾನ್ಯ ವಿದ್ಯಾರ್ಥಿ. ಸಾಮಾನ್ಯ ಶಾಲೆ ಕಾಲೇಜಿನಲ್ಲಿನೇ ಓದಿ PSI ನೌಕರಿಯಿಂದ ಪೊಲೀಸ್ ಇಲಾಖೆಯಲ್ಲಿ ಸೇವೆ ಆರಂಭ ಮಾಡಿ ಬಹುತೇಕ ಅವರ ಸರ್ವೀಸು ಈ ಬಿಜಾಪುರ, ಬಾಗಲಕೋಟೆ, ಬೆಳಗಾವಿ ಈ ಭಾಗದಲ್ಲೇ ಆಗಿದೆ. ಅವರು ಇನಿಷಿಯಲಿ ಬಿಜಾಪುರಕ್ಕೆ PSI ಆಗಿ ಬಿಜಾಪುರ ಗ್ರಾಮೀಣ ಠಾಣೆಗೆ ಬಂದಾಗ 2004-5 ಆ ಸಂದರ್ಭದಲ್ಲಿಂದ ನನಗೆ ಅವರ ಆತ್ಮೀಯ ಒಡನಾಟ ಇದೆ. ಒಬ್ಬ ಅತ್ಯಂತ ಸುಸಂಸ್ಕೃತ ಅಧಿಕಾರಿ, ಸಭ್ಯ ಅಧಿಕಾರಿ. ಅವರು ಈ ಸಾಹಿತ್ಯವನ್ನ ಈ ರೀತಿ ರಚನೆಯನ್ನ ಮಾಡಿ ಇಡೀ ಭಾರತದ ಹಿರಿಮೆಯನ್ನ, ಕನ್ನಡ ನಾಡಿನ ಈ ವಚನ ಸಾಹಿತ್ಯದ ಹಿರಿಮೆಯನ್ನ ಎತ್ತಿ ಹಿಡಿದಿದ್ದಾರೆ. ಇದರ ಅವಶ್ಯಕತೆ ಇವತ್ತು ಇತ್ತು, ಅಂತಕ್ಕಾಗಿ ಈ ಒಂದು ಪುಸ್ತಕ ಹೊರಬಂದಿದೆ. ಇಂಥ ಇವರಿಂದ ಇನ್ನೂ ಹೆಚ್ಚಿನ ಕೃತಿಗಳು ಹೊರಬರಲಿ. ಅವರು ಮಾಡಿದಂತಹ ಕೆಲಸಕ್ಕೆ ನಮ್ಮ ಬಿಜಾಪುರದ ನಾಗರಿಕರದು, ಬಿಜಾಪುರದ ಅವರೆಲ್ಲ ಸ್ನೇಹಿತರದು, ನಮ್ಮ ಎಲ್ಲರದೂ ಸಹಿತ ಅವರಿಗೊಂದು ಅಭಿನಂದನೆ ಸಲ್ಲಿಸೋಣ ಅನ್ನೋ ದೃಷ್ಟಿಯಿಂದ ನಾಳೆ ಬರ್ತಕ್ಕಂಥ 29ನೇ ತಾರೀಕು ರವಿವಾರ ಬೆಳಗ್ಗೆ 10 ಗಂಟೆಗೆ ಕಂದಗಲ್ ಹನುಮಂತರಾಯ ರಂಗಮಂದಿರದಲ್ಲಿ ಒಂದು ಅಭಿನಂದನಾ ಸಮಾರಂಭವನ್ನು ನಾವು ಏರ್ಪಾಡು ಮಾಡಿದ್ದೇವೆ. ಅದರಲ್ಲಿ ಮುಖ್ಯವಾಗಿ ವಚನ ಸಾಹಿತ್ಯದ ಬಗ್ಗೆ ವೇದಗಳ ಕಾಲದಿಂದಲೂ ಇಲ್ಲಿವರೆಗೂ ಸಹಿತ ಇವತ್ತಿನ ದಿನದವರೆಗೆ ಸಂಪೂರ್ಣವಾಗಿ ವಚನ ಸಾಹಿತ್ಯ ಉಳಿದ ಎಲ್ಲ ಶಾಸ್ತ್ರಗಳಿಂತ ಹೇಗೆ ಭಿನ್ನ ಅಂತಕ್ಕಂಥದನ್ನ ಬಹಳಷ್ಟು ವೈಜ್ಞಾನಿಕವಾಗಿ ಕೆಲಸ ಮಾಡಿರ್ತಕ್ಕಂಥ ಬೀದರ್ನ ಬೆಲ್ದಾಳ ಶರಣರು ಅವರು ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸ್ತಾರೆ. ಇನ್ನೊಬ್ಬರು ದೇವನೂರು ಶಂಕರ್ ಅಂತ ಹೇಳಿ ತಾವು ಕೇಳಿರ್ಬೇಕು. ನಮ್ಮ ದೇವನೂರು ಮಹಾದೇವ ಅವರ ಸಹೋದರರು, KPTCLನಲ್ಲಿ, ಕರ್ನಾಟಕ ಪವರ್ ಕಾರ್ಪೊರೇಷನ್ನಲ್ಲಿ ಚೀಫ್ ಇಂಜಿನಿಯರ್ ಆಗಿ ನಿವೃತ್ತಿಯನ್ನು ಹೊಂದಿದಂಥವರು. ಅವರು ಬಹಳಷ್ಟು ಈ ವಚನ ಸಾಹಿತ್ಯದ ಬಗ್ಗೆ ಆಳವಾದಂಥ ಅಧ್ಯಯನವನ್ನು ಮಾಡಿದಂತಹ ಬಹಳ ದೊಡ್ಡ ನಮ್ಮ ನಾಡಿನ ಚಿಂತಕರು. ಅವರು ಈ ಒಂದು ಪುಸ್ತಕದ ಕುರಿತಾದಂತೂ ಅವತ್ತು ಮಾತಾಡ್ತಾರೆ. ಮತ್ತು ಈ ಎಲ್ಲ ಕಾರ್ಯಗಳಿಗೆ ಬೆಂಬಲವಾಗಿ ನಿಂತಿರ್ತಕ್ಕಂತಹ ನಮ್ಮ ವಿಜಯಪುರ ಜಿಲ್ಲೆಯ ಉಸ್ತುವಾರಿ ಸಚಿವರು, BLD ಸಂಸ್ಥೆಯ ಅಧ್ಯಕ್ಷರು ಮತ್ತು ಕೈಗಾರಿಕಾ ಸಚಿವರಾದ ಸನ್ಮಾನ್ಯ ಶ್ರೀ MB Patil ರವರು ಆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸ್ತಾರೆ. ಇನ್ನುಳಿದ ಮಾಹಿತಿಯನ್ನ ಶ್ರೀ MR Patil Ballolli ಅವರು ಹಿರಿಯರು ತಮಗೆ ಕೊಡ್ತಾರೆ.
ಸ್ನೇಹಿತರಿಗೆ ಪತ್ರಿಕಾಗೋಷ್ಠಿಗೆ ಆತ್ಮೀಯವಾಗಿ ಸ್ವಾಗತಿಸುತ್ತಾ, ಇದೀಗ ತಾನೇ ಮಹಾಂತೇಶ್ ಬಿರಾದಾರ್ ಅವರು ಹೇಳಿದ ಹಾಗೆ ನನ್ನೊಳಗಿನ ನಾನು ನೀನೇ, ಇದು ಕನ್ನಡ, ಮೈ ಮೀ is the. ಈ ಒಂದು ಬಸವಣ್ಣವರ ವಚನಗಳನ್ನು ಭಾಷಾಂತರ ಮಾಡುವ ಮುಖಾಂತರ ಬಸವಣ್ಣವರು 12ನೇ ಶತಮಾನದಲ್ಲಿ ಏನು ವಚನಗಳನ್ನು ಹೇಳಿದ್ರು ಅವೆಲ್ಲವುಗಳನ್ನು ಕೇವಲ ಕನ್ನಡ ನಾಡಿಗೆ ಮಾತ್ರ ಸೀಮಿತವಾಗಿತ್ತು. ಕನ್ನಡ ಭಾಷಿಕರು ಮಾತ್ರ ಅದನ್ನು ಬಲ್ಲವರಾಗಿದ್ದರು. ಆ ವಚನದ ಒಂದು ಸಾರ, ಆ ವಚನದ ಮಹತ್ವ ಪ್ರಸ್ತುತ ದೇಶದ ಪರಿಸ್ಥಿತಿಗೆ ಬಹಳ ಅತ್ಯವಶ್ಯಕ ಅಂತಕ್ಕಂಥ ಭಾವನೆಯನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ಅದನ್ನು ಆಂಗ್ಲ ಭಾಷೆ ಅಂದರೆ ಇಂಗ್ಲೀಷ್ ಭಾಷೆಗೆ ತರ್ಜುಮೆ ಮಾಡುವ ಮುಖಾಂತರ ಬಹಳ ದೊಡ್ಡದಾಗಿರ್ತಕ್ಕಂಥ ಕೆಲಸವನ್ನು ಬಸವರಾಜ ಯಲಿಗಾರ್ ಸಾಹೇಬರು ಮಾಡಿದ್ದಾರೆ. ಅವರು ಪೊಲೀಸ್ ಅಧಿಕಾರಿ, ವಿಶೇಷವಾಗಿ ಪೊಲೀಸ್ ಅಧಿಕಾರಿಗಳು ಇಂಥ ಸಾಹಸಕ್ಕೆ ಕೈ ಹಾಕುವುದಿಲ್ಲ. ಆದರೆ ಅವರು ಸಾಹಿತ್ಯ ಆಸಕ್ತರಿದ್ದರು, ಅವರಲ್ಲಿ ಒಂದು ಉತ್ಸಾಹ ಇತ್ತು, ಬಸವಣ್ಣವ್ರ ಬಗ್ಗೆ ಅಭಿಮಾನ ಕೂಡ ಇತ್ತು. ಅವರ ಏನು ವಿಚಾರಧಾರೆಗಳು ಕೇವಲ ಕನ್ನಡಿಗರಿಗೆ ಮಾತ್ರ ಸೀಮಿತವಾಗಬಾರದು, ಅದು ವಿಶ್ವವ್ಯಾಪ್ತಿ ಹರಡಲಿ ಅಂತಕ್ಕಂಥ ಉದ್ದೇಶದಿಂದ ವಿಶ್ವ ಭಾಷೆಯಾಗಿರ್ತಕ್ಕಂಥ ಇಂಗ್ಲೀಷಿಗೆ ತರ್ಜುಮನ್ನು ಮಾಡುವ ಮುಖಾಂತರ ಕಳೆದ ತಿಂಗಳ 25ನೇ ತಾರೀಕಿಗೆ ಬೆಂಗಳೂರಿನಲ್ಲಿ ಅದನ್ನು ಲೋಕಾರ್ಪಣೆ ಕಾರ್ಯಕ್ರಮ ಈಗಾಗಲೇ ಆಗಿದೆ. ನಮ್ಮ ಜಿಲ್ಲೆಯವರು ಬಸವಣ್ಣವರು ಹುಟ್ಟಿದ ನಾಡು, ಬಸವಣ್ಣವರ ನಾಡಿನಲ್ಲಿ ಸೇವೆಯನ್ನು ಸಲ್ಲಿಸ್ತಿರ್ತಕ್ಕಂಥ ಈಗೂ ಕೂಡ ಬಿಜಾಪುರದಲ್ಲಿಯೇ ಅವರು DYSP ಆಗಿ ಕೆಲಸ ಮಾಡ್ತಾ ಇದ್ದಾರೆ.
ಅವರ ಈ ಒಂದು ಪ್ರದೇಶದಲ್ಲಿ ಅವರ ಗ್ರಂಥನ ಪುನರ್ ಒಂದು ಸಲ ಬಿಡುಗಡೆಯನ್ನು ಮಾಡುವ ಮುಖಾಂತರ ಈ ಭಾಗದ ಜನರಿಗೆ ಮತ್ತು ಬಸವಣ್ಣ ನಾಡಿನ ಎಲ್ಲ ಸಹೃದಯಗಳಿಗೆ ಈ ಒಂದು ಸಂದೇಶವನ್ನು ಕೊಡುವ ಉದ್ದೇಶವನ್ನು ಇಟ್ಟುಕೊಂಡು 29ನೇ ತಾರೀಕು ರವಿವಾರ ದಿವಸ ಕಂದಗಲ್ ಹನುಮಂತರಾವ್ ರಂಗಮಂದಿರದಲ್ಲಿ ಬೆಳಗಿನ 10 ಗಂಟೆಗೆ ಈ ಕಾರ್ಯಕ್ರಮ ಈಗಾಗಲೇ ಆಯೋಜನೆ ಮಾಡಿದೆ. ಇದರ ಒಂದು ಪ್ರಚಾರ ಜಿಲ್ಲೆಯ ತುಂಬೆಲ್ಲ ಮೂಡಿ ಬರಲಿ ಮತ್ತು ಈ ಒಂದು ಸಾಹಿತ್ಯ ಆಸಕ್ತರು ಅದಕ್ಕೆ ಬರಲಿ ಅಂತಕ್ಕಂಥ ಉದ್ದೇಶವನ್ನು ಇಟ್ಟುಕೊಂಡು ಪತ್ರಿಕೆ ಮುಖಾಂತರ ಎಲ್ಲರಿಗೆ, ಜಿಲ್ಲೆಯ ಜನರಿಗೆ ಇದೊಂದು ಸಂದೇಶ ಕೊಡೋಣ ಅಂತೇಳಿ ಕರೆದಿದ್ದೇವೆ. ಬಸವಣ್ಣವರು ಅಂಥ ಸಾಹಿತಿಗಳು ಬಹಳಷ್ಟು ಜನ, ನಮ್ಮ BLD ಸಂಸ್ಥೆ ಕೂಡ ಹಳಕಟ್ಟಿಯವರ ಒಂದು ವಚನ ಸಾಹಿತ್ಯವನ್ನು ಪುನರ್ ಪರಿಶೀಲನೆ ಮಾಡುವ ಮುಖಾಂತರ ಅವುಗಳಿಗೆ ಪುನರಚ್ಚನ್ನು ಕೊಟ್ಟು ಬಹಳ ದೊಡ್ಡ ಕೆಲಸ ಸಂಸ್ಥೆ ಕೂಡ ಮಾಡಿದೆ. ಇಂಥ ಅನೇಕ ಸಾಹಿತಿಗಳು ತಮ್ಮ ಜೀವಿತ ಅವಧಿಯಲ್ಲಿ ಮಾಡಿರ್ತಕ್ಕಂಥದ್ದು ಬಹಳಷ್ಟು ಜನರಿಗೆ ತಲುಪಿಸ್ಲಿಕ್ಕೆ ಆಗ್ತಾ ಇಲ್ಲ. ಅಂಥ ಒಂದು ಸಾಹಸ ಒಬ್ಬ ಪೊಲೀಸ್ ಅಧಿಕಾರಿಯಾಗಿರ್ತಕ್ಕಂಥ ಬಸವರಾಜ್ ಯಲಿಗಾರ್ ಅವರು ಮಾಡಿದ್ದಾರೆ. ಈ ಒಂದು ಕೃತಿಯ ಮೂಲಕ ಕೇವಲ ಭಾರತೀಯರಲ್ಲ, ನಾನ್ ರೆಸಿಡೆಂಟ್ ಆಫ್ ಇಂಡಿಯನ್ಸ್ ಅಂತ ಏನು ನಾವು ಕರಿತೀವಿ, ಅವರು ಬೇರೆ ಬೇರೆ ವಿಶ್ವದ ಯಾವುದೇ ದೇಶದಲ್ಲಿದ್ದಂಥ ಭಾರತೀಯರು ಓದೇ ಹೋಗ್ತಾರೆ. ಭಾರತ ದೇಶದವರು ಅಲ್ಲದವರು ಕೂಡ, ಬೇರೆ ಯಾವರೇ ದೇಶದ ನಾಗರಿಕರವರಾಗಿದ್ದರೂ ಕೂಡ ಅವರು ಈ ಸಾಹಿತ್ಯವನ್ನು ಓದುವ ಮುಖಾಂತರ ಅವರಲ್ಲಿ ಬದಲಾವಣೆಗಳನ್ನು ಬರ್ತವೆ ಅಂತಕ್ಕಂಥ ನಿರೀಕ್ಷೆ ಕೂಡ ಭಾಳ ಜನ ವಿಮರ್ಶಕರು ವ್ಯಕ್ತಪಡಿಸಿದ್ದಾರೆ. ಸಾಹಿತ್ಯ ವಿಮರ್ಶಕರು, ಸಾಹಿತ್ಯ ಆಸಕ್ತರು ಇದರ ಬಗ್ಗೆ ವ್ಯಾಖ್ಯಾನ ಮಾಡ್ತಾ ಬಹಳಷ್ಟು ಜನರಿಂದ ಪ್ರಶಂಸೆ ಬಂದಿದೆ. ಇದು ಮಾಡಿರ್ತಕ್ಕಂಥದ್ದು ಬಹಳ ಒಳ್ಳೆಯದಾಗಿದೆ. ಇದರ ಮುಖಾಂತರ ದೇಶದಲ್ಲಿ ಶಾಂತಿಯ ಒಂದು ನೆಲೆಯನ್ನು ಗಟ್ಟಿಯಾಗಿ ನಿಲ್ಲಿಸಲಿಕ್ಕೆ ಅನುಕೂಲ ಆಗ್ತದಂತಕ್ಕಂಥ ಮಾತನ್ನು ಭಾಳಷ್ಟು ಸಾಹಿತ್ಯ ಆಸಕ್ತರು, ಸಾಹಿತ್ಯ ಪ್ರಶಂಸಕರು ವ್ಯಕ್ತಪಡಿಸಿದ್ದಾರೆ. ಇಂಥ ಒಂದು ಕಾರ್ಯಕ್ರಮ ನಮ್ಮ ಜಿಲ್ಲೆಯಲ್ಲಿ ಮಾಡುವ ಮುಖಾಂತರ ಅವರಿಗೆ ಒಂದು ಗೌರವ ಸಮರ್ಪಣೆಯನ್ನು ಕೂಡ ಮಾಡಬೇಕಂತಕ್ಕಂಥ ವಿಚಾರದ ಬಸವರಾಜ್ ಯಲಿಗಾರ್ ಅವರು ಪೊಲೀಸ್ ಅಧಿಕಾರಿ ಅಂದ್ರೆ ಅವರು ಪೊಲೀಸ್ ದಿನಚರಿ ಕಾರ್ಯಕ್ರಮಗಳೇ ಭಾಳ ಇರ್ತಾವೆ. ತಮಗೆಲ್ಲ ಗೊತ್ತಿದ್ದಾಗ ಭಾಳಷ್ಟು ಹೀನಸ್ ಕೇಸು ಒಂದು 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 ಏನೋ ಒಂದು ಪೊಲೀಸ್ ಇಲಾಖೆಯಲ್ಲಿ ಬಿಡುವಿಲ್ಲದೆ ಕೆಲಸ ಇದ್ದಾಗೂ ಕೂಡ ತಮ್ಮ ಸಮಯವನ್ನು ಬಿಡುವು ಮಾಡಿಕೊಂಡು ಈ ಒಂದು ಇಂಗ್ಲೀಷ್ ಭಾಷೆಗೆ ತರ್ಜುಮೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಬಹಳ ಆಸಕ್ತಿಯಿಂದ, ನಿಷ್ಠೆಯಿಂದ, ಯಾವುದೂ ಒಂದು ಲೋಪ ಬರದ ಹಾಗೆ ಅವ್ರು ಮಾಡಿದ್ದಾರೆ. ಹಿಂದಕ್ಕೊಂದು ಸಲ ಭೀಮಸೇನ್ ಜೋಶಿಯವರು ಬಿಜಾಪುರಕ್ಕೆ ಬಂದಾಗ ಪ್ರೆಸ್ನವರು ಅವ್ರಿಗೊಂದು ಪ್ರಶ್ನೆ ಕೇಳಿದರು, ನೀವು ಬರೇ ಮರಾಠಿ ಅಭಂಗಗಳೇ ಹಾಡ್ತೀರಿ, ಯಾಕೆ ಸರ್ವಜ್ಞನ ವಚನಗಳನ್ನು ನೀವು ಹಾಡಬಾರ್ದು ಅಂತಕ್ಕಂಥ ಪ್ರಶ್ನೆ ಪ್ರೆಸ್ನವ್ರು ಕೇಳಿದರು.
ಭೀಮಸೇನ್ ಜೋಶಿ ಅವರಿಗೆ. ಭೀಮಸೇನ್ ಜೋಶಿ ಅವರು ಏನು ಉತ್ತರ ಕೊಟ್ರಂದ್ರೆ, ಬಸವಣ್ಣ ನಾನು ಅಭಂಗಗಳು ಹಾಡ್ತೀನಿ, ಮರಾಠಿ ಅಭಂಗವ, ನಾ ಧಾರವಾಡದವ, ನಾ ಕರ್ನಾಟಕದವ, ಅಭಿಮಾನ ನನಗೂ ಅದ. ಈ ವಚನಗಳು ಹಾಡುವುದು ಅಥವಾ ವಚನಗಳನ್ನು ನಾನು ಹಾಡುವುದು ಭಾಳ ಕಷ್ಟದ ಕೆಲಸ ಅದ. ಒಂದು ಸ್ವರ ಲೋಪ ಆದ್ರೆ ಒಂದು ಕೊಲೆ ಮಾಡಿದಷ್ಟು ಪಾಪ ಹತ್ತದ ಅಂತ ಹೇಳಿದ್ರು ಅವ್ರು ಪ್ರೆಸ್ನವ್ರಿಗೆ. ಒಂದು ಸ್ವರ ಲೋಪ ಆಯ್ತಂದ್ರೆ ಒಂದು ಕೊಲೆ ಮಾಡಿದಷ್ಟು ಪಾಪ ಬರ್ತದ, ಅದಕ್ಕೆ ನಾ ಆ ಸಾಹಸ ಕೈ ಹಾಕಿಲ್ಲ. ಆದ್ರೆ ನಾ ಕನ್ನಡ ಅಭಿಮಾನಿ, ನನಗೂದೇ ನನ್ನ ನಾಡಿನ ಬಗ್ಗೆ ಅಭಿಮಾನದಂತಕ್ಕಂಥ ಮಾತು ಅವಾಗ ಭೀಮಸೇನ್ ಜೋಶಿ ಅವರು ಮೀಡಿಯಾದವ್ರ ಮುಂದೆ ಹೇಳಿದರು. ಹಂಗೆ ಈಗ ಯಲಿಗಾರ್ ಸಾಹೇಬರು ಕೂಡ ಬಹಳ ನಿಷ್ಠೆಯಿಂದ ಒಂದು ಶಬ್ದ ಅಥವಾ ಯಾವುದೇ ಒಂದು ವಾಕ್ಯಗಳಿಗೆ ಲೋಪ ಬರದ ಹಾಗೆ ಅದನ್ನು ತರ್ಜುಮೆ ಮಾಡಿರೋದು ಕೂಡ ಬಹಳ ಶ್ಲಾಘನೀಯ ಅಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ, ಇದಕ್ಕೆ ವ್ಯಾಪಕ ಬೆಂಬಲ ನಾವೆಲ್ಲ ಜಿಲ್ಲೆಯವರು ಕೊಡಬೇಕಾಗಿದೆ. ಈ ಒಂದು ಕೃತಿಯ ಮುಖಾಂತರ, ಈ ಒಂದು ಭಾಷಾಂತರ ಏನು ಒಂದು ಗ್ರಂಥ ಬಿಡುಗಡೆಯಾಗಿದೆ, ಇದರ ಮುಖಾಂತರ ನಾಡಿನಲ್ಲಿ, ದೇಶದಲ್ಲಿ, ವಿಶ್ವದಲ್ಲಿ ಶಾಂತಿಯ ಒಂದು ನೆಲೆಯನ್ನು ಊರ್ಲಿಕ್ಕೆ ಇದು ಬಹಳ ಭದ್ರ ಬುನಾದಿ ಆಗ್ತದಂತಕ್ಕಂಥ ವಿಚಾರವನ್ನಿಟ್ಟುಕೊಂಡು 29ನೇ ತಾರೀಕಿಗೆ ಮಾನ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ MB ಪಾಟೀಲ್ರ ಘನಾಧ್ಯಕ್ಷತೆಯಲ್ಲಿ ಅವರು ಕೂಡ ಇದಕ್ಕೆ ಬಹಳಷ್ಟು ಪ್ರೋತ್ಸಾಹ ಕೊಟ್ಟಿದ್ದಾರೆ, ಅವರಿಗೆ ಬೆಂಬಲವನ್ನು ಸೂಚಿಸಿದ್ದಾರೆ, ಅವರಿಗೆ ಪ್ರಶಂಸೆಯನ್ನು ಮಾಡಿದ್ದಾರೆ. ಅವರ ಅಧ್ಯಕ್ಷತೆಯಲ್ಲಿ ಉದ್ಘಾಟನೆ ಈಗಾಗಲೇ ಹೇಳಿದಾಗೆ ಶಂಕರ್ ದೇವನೂರವ್ರ ಕಡೆಯಿಂದ ಅದನ್ನು ಉದ್ಘಾಟನೆಯನ್ನು ಮಾಡುವ ಮುಖಾಂತರ ನಮ್ಮ ಜಿಲ್ಲೆಯ ಎಲ್ಲ ದೊಡ್ಡ ಅಧಿಕಾರಿಗಳು, ಕೆಲವೊಬ್ಬರು ರಾಜಕಾರಣಿಗಳನ್ನು ಕೂಡ ಅದಕ್ಕೆ ಆಹ್ವಾನ ಮಾಡಿದ್ದೇವೆ. ಅವರೆಲ್ಲರ ಸಮ್ಮುಖದಲ್ಲಿ ಪುನರೊಂದು ಸಲ ಈ ಒಂದು ಗ್ರಂಥನ ಲೋಕಾರ್ಪಣೆಯನ್ನು ಮಾಡತಕ್ಕಂಥ ಕೆಲಸ ಎಲ್ಲ ಅವರ ಸ್ನೇಹಿತ ಬಳಗ ಹಾಗೂ ಯುವ ಪರಿಷತ್ನವರು ಇದು ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಇದಕ್ಕೆ ನಾವೆಲ್ಲರೂ ಕೂಡ ಬಹಳ ಯಶಸ್ವಿ ಆಗುವಂಥ ರೀತಿಯಲ್ಲಿ ಪ್ರಯತ್ನ ಮಾಡಬೇಕಾಗಿದೆ. ತಮ್ಮ ಮಾಧ್ಯಮದ ಸಹಕಾರ ಕೂಡ ಬಹಳ ಅವಶ್ಯ ಇದೆ. ಇವತ್ತು ತಮಗೆ ಒಂದು ಪೂರ್ವಭಾವಿ ಸಭೆಗೆ ಆಹ್ವಾನಿಸುವ ಮುಖಾಂತರ ಇದರ ಒಂದು ಪ್ರಚಾರ ಬರಲಿ. ಪುನಃ 29ನೇ ತಾರೀಕಿಗೆ ಆ ಒಂದು ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ಕೂಡ ತಾವು ಭಾಗಿಯಾಗಿ ಅದರ ಒಂದು ವ್ಯಾಪಕವಾಗಿರ್ತಕ್ಕಂಥ ಬಿತ್ತರಿಸುವ ಕೆಲಸವನ್ನು ತಮ್ಮಿಂದ ಆಗಲಿ ಅಂಥೇಳಿ ಆಶೆಯನ್ನು ಪಡುತ್ತಾ ಈ ಪತ್ರಿಕಾಗೋಷ್ಠಿಯನ್ನು.
ಇದನ್ನ ಪುಸ್ತಕವನ್ನ, ಈ ಪುಸ್ತಕದ ಕುರಿತು ಒಂದು ಬಹಳ ದೊಡ್ಡ ಉಪನ್ಯಾಸ ಬಸವ ಜಯಂತಿ ಸಂದರ್ಭದಲ್ಲಿ ಸುಮಾರು 3000 ಜನ ನೇರವಾಗಿ ವೀಕ್ಷಣೆಯನ್ನ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅದೇ ರೀತಿ ನಿನ್ನೆ ನಮ್ಮ ಆಲ್ಮಟ್ಟಿಯ ಕುರುವರ ಹಿರೇಮಠದ ನಮ್ಮ ಶಿವಾಚಾರ್ಯರು ನಿನ್ನೆ ಬಿಜಾಪುರಕ್ಕೆ ಬಂದಿದ್ದರು. ಅವರಿಗೂ ನಾನು ಈ ಪುಸ್ತಕ ಕೊಟ್ಟೆ. ಅವರು 30ನೇ ತಾರೀಕು ಅಮೆರಿಕಕ್ಕೆ ಹೋಗ್ತಾ ಇದ್ದಾರೆ. ಅಮೆರಿಕಾದಲ್ಲಿ ಮುಂದಿನ ತಿಂಗಳು VSNL ಅಂತ ಹೇಳಿ ಒಂದು ದೊಡ್ಡ ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಅಮೆರಿಕಾದಲ್ಲಿ ಆಗ್ತದೆ. ಆ ಸಂದರ್ಭದಲ್ಲಿ ಈ ಪುಸ್ತಕವನ್ನ ಅವರು ಕೂಡ ಅಲ್ಲಿ ಲಾಂಚ್ ಮಾಡ್ತಾ ಇದ್ದಾರೆ. ಮತ್ತು ಬೇರೆ ಬೇರೆ ಕಡೆ ಬಸವ ಸಮಿತಿಗಳ ಒಂದು ಇಂಟರ್ನ್ಯಾಷನಲಿ ಬಸವ ಸಮಿತಿಗಳು ಕೆಲಸ ಮಾಡ್ತವೆ. ಆ ಬಸವ ಸಮಿತಿಯವರು ಕೂಡ ತಾವಾಗೆ ಸ್ವಯಂ ಪ್ರೇರಣೆಯಿಂದ ಅವರು ಬಂದು ಈ ಕೆಲಸವನ್ನ ಮಾಡ್ಲಿಕ್ಕೆ ಅವ್ರು ಮುಂದೆ ಬಂದಿದ್ದಾರೆ. ಅದ್ರ ಜೊತೆಗೆ ಇನ್ನೊಂದು ವಿಶೇಷ ಅಂದ್ರೆ ಬಿಜಾಪುರ ಎಷ್ಟು ನಾವು ಆ ಕೋಮು ಸೌಹಾರ್ದತೆಗೆ ಅಥವಾ ಸಾಮರಸ್ಯಕ್ಕೆ ಎಷ್ಟು ಹೆಸರೈತೆ ಅನ್ನೋದಕ್ಕೆ ನಾನು ಒಂದು ಉದಾಹರಣೆಯನ್ನ ಕೊಡಬೇಕು. ನಾವು ಎಷ್ಟೇ ನಮ್ಮಲ್ಲಿ ದ್ವೇಷಗಳನ್ನ ನಾವು ಬಿತ್ತಿದ್ರೂ ಸಹಿತ ನಮ್ಮ ಮೂಲ ನಾವ್ಯಾರೋ ಸಹಿತ ಮತ್ತೊಬ್ಬರನ್ನ ದ್ವೇಷ ಮಾಡುವಂಥವ್ರಲ್ಲ. ನಮ್ಮ ರಕ್ತಗತವಾಗಿಯೇ ನಾವು ಸೌಹಾರ್ದಯುತವಾಗಿ ಬಹಳ ತಲೆ ತಲೆಮಾರಿನಂತ ನಡ್ಕೊಂಡು ಬಂದವರು. ಸಿಕ್ಯಾಬ್ ಸಂಸ್ಥೆ ಒಂದು ಮೈನಾರಿಟಿ ಸಂಸ್ಥೆ, ಅದರ ಅಧ್ಯಕ್ಷರು ಪುಣೇಕರ್ ಅವರು, ಅವ್ರ ಮಗ ಒಬ್ಬರು ಡಾಕ್ಟರ್ ಅಮೆರಿಕದಾಗ ಇದ್ರು. ಅವರು ಮೊನ್ನೆ ಬಂದಾಗ ಒಂದು ಪುಸ್ತಕ ಅವರಿಗೆ ನಮ್ಮ ಪ್ರೊಫೆಸರ್ ಯಡಳ್ಳಿ ಅವರು ಪ್ರಿನ್ಸಿಪಲ್ರು ಕೊಟ್ಟಿದ್ರು. ಅವ್ರು ಅದನ್ನ ನೋಡಿ ಈ ಪುಸ್ತಕದಲ್ಲಿರೋ ವಿಚಾರಗಳನ್ನು ತಿಳಿದುಕೊಂಡು ಇದು ಎಲ್ಲರಿಗೂ ಹೋಗ್ಬೇಕು ಅಂತ ಹೇಳಿ 500 ಕಾಪಿಗಳನ್ನ ಅವರು ತೆಗೆದುಕೊಂಡಿದ್ದಾರೆ. ಇದು ಬಿಜಾಪುರದ ಒಂದು ವಿಶೇಷ ಅಂತ ಹೇಳ್ತೀನಿ. ಆಮೇಲೆ ನಾಳೆ ನಮ್ಮ ನಡೀತಕ್ಕಂಥ ಕಾರ್ಯಕ್ರಮದ ಬಂದಂತ ಎಲ್ಲ ಆಹ್ವಾನಿತರಿಗೆ, ಎಲ್ಲ ಏನು ಕಾರ್ಯಕ್ರಮಕ್ಕೆ ಬರ್ತಾರೋ ಅವರೆಲ್ಲರಿಗೂ ಸಹಿತ ಪ್ರಸಾದದ ವ್ಯವಸ್ಥೆ ಮಾಡಿದವ್ರು ನಮ್ಮ ಶಕೀಲ್ ಸುತಾರ್ ಅವರು. ಎತ್ತನ ಮಾಮರ ಎತ್ತನಕ್ಕೆ ಹೋಗಿಲ್ಲ ಅಂದ್ರೆ ಇದು ಯಾರಿಗೋ ಬಸವಣ್ಣ ಒಬ್ರಿಗೆ ಸೀಮಿತ ಆಗಿಲ್ಲ. ಇದು MR ಪಾಟೀಲ್ರಿಗೆ, ಮಹಾಂತೇಶ್ ಬಿರಾದರ್ಗೆ, ಸಬ್ರದವ್ರಿಗೆ ಸೀಮಿತ ಆಗಿಲ್ಲ. ಇದನ್ನ ಬಸವಣ್ಣನ ಎಲ್ಲರೂ ಸಹಿತ ನಮ್ಮ ಜಿಲ್ಲೆ ಜನ ನಮ್ಮವನು ಅಂತ ಹೇಳಿ ಅಪ್ಪುಗೊಂಡಿದ್ರದ್ದು ಸಂಕೇತ ಇದನ್ನ ತೋರಿಸ್ತದೆ. ಅದಕ್ಕೆ ತಮ್ಮ ಸಹಕಾರ, ಮಾಧ್ಯಮದ ಸಹಕಾರ, ತಾವು ಈಗಾಗಲೇ ಯಲಿಗಾರ್ ಅವರ ಕೆಲಸಗಳನ್ನ ಬಹಳ ಹತ್ತಿರದಿಂದ ತಾವು ನೋಡಿದ್ದೀರಿ. ಪೊಲೀಸ್ ಅಧಿಕಾರಿಯಾಗಿ ಈ ಸಾಹಿತ್ಯಿಕ ಅವರ ಕೆಲಸವನ್ನು ಸಹಿತ ತಾವು ಸ್ವಲ್ಪ ಇದ್ರ ಬಗ್ಗೆ ಬೆಳಕು ಚೆಲ್ಲಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ತೀನಿ. Thank you.
Mahantesh ಅವರ, ಈಗ ರೀಡಿಂಗ್ ಹ್ಯಾಬಿಟ್ ಕಡಿಮೆ ಆಗಿದೆ ಎಲ್ಲರಿಗೂ.
ಹೌದು ಸರ್,
ಅದ್ರ ಸಲುವಾಗಿ ಪರ್ಯಾಯ ವ್ಯವಸ್ಥೆ ಡಿಜಿಟಲ್ ಮತ್ತು ಯಾವ್ದಂತ ಯಾವ ಮಾಡ್ತೀರೇನ್ರಿ?
ಡಿಜಿಟಲ್ ಮೀಡಿಯಾನ ಈಗ ಹೆಚ್ಚು ಜನಪ್ರಿಯ ಆಗೋದ್ರಿಂದ ದೊಡ್ಡ ಪುಸ್ತಕಗಳನ್ನ ಓದ್ತಕ್ಕಂಥ ತಾವು ಹೇಳ್ದಂಗ ಬಹಳಷ್ಟು ಕಡಿಮೆ ಆಗ್ಯದ. ನಮ್ದು ಈ ಪ್ರಯತ್ನ, ಈ ಪುಸ್ತಕದ ಮೂಲಕ ನಮ್ಮ ಪ್ರಯತ್ನ ಏನು ಅಂತಂದ್ರ, ಎಸ್ಪೆಷಲಿ ಮಕ್ಕಳಿಗೆ, ಯಾರು ಮಕ್ಕಳು ಬೆಳೀತಾ ಇರ್ತಾರೆ ಆ ಮಕ್ಕಳಿಗೆ ಒಂದೊಂದು ಇಂಗ್ಲಿಷ್ ವಚನ, ನಾವು ಯಾವುದೋ ಇಂಗ್ಲಿಷು ಇದನ್ನ ಹೇಳ್ತೀವಿ, ರಿಮ್ಸ್ ಹೇಳ್ತೀವಿ, ಮತ್ತೊಂದು ಹೇಳ್ತೀವಿ, ಅವ್ರಿಗೆ ಈಗಿನಿಂದನೇ ಈ ವಚನಗಳನ್ನ ದಿನಕ್ಕೊಂದೇ ನೋಡ್ಲಿ, ಅದ್ರ ಬಗ್ಗೆ ಅವ್ರಿಗೆ ಅರ್ಥವನ್ನ ತಿಳಿತಾ ಹೋದ್ರೆ ಅವ್ರಿಗೊಂದು ಮಾರಾಲಿಟಿ ಆಟೋಮೆಟಿಕ್ ಆಗಿ ಅವ್ರಿಗೆ ವಿಷಯಗಳು ಕಳಬೇಡ ಕೊಲಬೇಡ ಅದನ್ನ ಕನ್ನಡದಾಗ ಅವ್ರಿಗೆ ಹೇಳಿದ್ರೆ ಅರ್ಥ ಆಗೋದಿಲ್ಲ ಹೊರ ಜಗತ್ತಿನಲ್ಲಿರ್ತಕ್ಕಂಥ ಅಥವಾ ನಮ್ಮ ಮಕ್ಕಳಿಗೆನೆ. ಅದನ್ನ ಇಂಗ್ಲೀಷ್ನಲ್ಲಿ ಓದಿದ್ರೆ do not steal, do not ಇದನ್ನಂತಂದ್ರೆ at least ಅವ್ರಿಗೆ ಅದನ್ನ ಮಾಡಬಾರದು ಅಂತಕ್ಕಂಥ ಒಂದು ಪ್ರಜ್ಞೆ ಬರ್ತದೆ. ಆ ಉದ್ದೇಶ ನಮ್ಮ ಲೇಖಕರದು ಮೂಲ ಉದ್ದೇಶ ಏನಂದ್ರೆ, ಮುಂದಿನ ಮಕ್ಕಳಿಗೆ, ಬರ್ತಕ್ಕಂಥ ಮಕ್ಕಳಿಗೆ ಅವರು ಮತ್ತೊಂದು ಯಾವುದೋ ಪುಸ್ತಕವನ್ನ ಹಿಡಿಯೋಕ್ಕಿಂತ ಮುಂಚೆ ಅವ್ರ ಕೈಯಲ್ಲಿ ಬಸವಣ್ಣ ಇರ್ಬೇಕು ಅನ್ನೋದು ಅವ್ರ ಅಪೇಕ್ಷೆ.
ಸರ್, ಇನ್ನೊಂದು ಕಮಲ ಹಾರ್ಮೋನಿ ಅಂತ ಹೇಳಿದ್ರಿ, ಇದ್ರಾಗ ಯಾವುದೋ ಮೈನಾರಿಟಿ ಹೆಸರಿಲ್ಲ ಕಾರ್ಡ್ದಾಗ.
ಕಾರಣಾಗ ಇರ್ಲಿಕ್ಕಿಲ್ಲ.